ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಇಲ್ಲಿ ಒಂದು ಸಣ್ಣ ಪ್ರಶ್ನೆ ಕೇಳ್ತೀನಿ. ನೀವು ಕೊನೆಯದಾಗಿ ಹಣ ಬಳಸಿ ಏನು ಖರೀದಿ ಮಾಡಿದಿರಿ? ಚಹಾ ಅಂಗಡಿಯಲ್ಲಿ ಚಹಾ, ಆಟೋದವರಿಗೆ ಆಟೋ ಬಾಡಿಗೆ, ಕಿರಾಣಿ ಅಂಗಡಿಯಲ್ಲಿ ಸಾಮಾನು? ಹ್ಮ್ ಇಲ್ಲ. ಎಲ್ಲೆಡೆಯೂ ನಾವು ಕೇಳುವ ಒಂದೇ ಒಂದು ಪ್ರಶ್ನೆ, ಯು ಪಿ ಐ ಇದೆಯಾ ಎಂದು. ಸ್ನೇಹಿತರೆ, ಇಂದು ಭಾರತದಲ್ಲಿ ಏನಿಲ್ಲ ಅಂದರೂ ಬದುಕಬಹುದು. ಆದರೆ ಯು ಪಿ ಐ ಇಲ್ಲ ಅಂದ್ರೆ ಭಾರತದಲ್ಲಿ ಬದುಕೋದು ಕಷ್ಟ ಅಲ್ವಾ? ಹೌದು ಸ್ನೇಹಿತರೆ, ಒಂದು ಕಾಲದಲ್ಲಿ ಎ ಟಿ ಎಂ ಮುಂದೆ ಸಾಲಿನಲ್ಲಿ ನಿಂತಿದ್ದ ಭಾರತದ ಜನರು ಇಂದು ಡಿಜಿಟಲ್ ಪಾವತಿಯಲ್ಲಿ ಜಗತ್ತಿನ ನಂಬರ್ ಒನ್ ದೇಶ ಆಗಿದೆ. ಈ ಯು ಪಿ ಐ ಕ್ರಾಂತಿ ಹೇಗೆ ಶುರುವಾಯಿತು? ಡಿಜಿಟಲ್ ಇಂಡಿಯಾ ಭಾರತಕ್ಕೆ ಏನು ಬದಲಾವಣೆ ತಂದಿತ್ತು? ಇದರಿಂದ ಲಾಭ ಯಾರಿಗೆ, ಅಪಾಯ ಯಾರಿಗೆ? ಈ ವಿಡಿಯೋ ಕೊನೆವರೆಗೂ ನೋಡಿ. ಈ ಎಲ್ಲಾ ಮಾಹಿತಿಯ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚಿಸುತ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋಗೆ ಹೋಗುವ ಮೊದಲು ನೀವಿನ್ನು Story Hunter ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಎರಡ್ ಸಾವಿರದ ಹದಿನೈದರಲ್ಲಿ ಭಾರತ ಸರ್ಕಾರ ಒಂದು ದೊಡ್ಡ ಘೋಷಣೆ ಮಾಡಿತ್ತು, Digital India Mission. ಈ Digital India Mission ನ ಉದ್ದೇಶವನ್ನು ನಾವು ನೋಡುವುದಾದರೆ, ಸರ್ಕಾರಿ ಸೇವೆಗಳನ್ನು ಡಿಜಿಟಲ್ ಮಾಡುವುದು, ನಗದು ಅವಲಂಬನೆಯನ್ನು ಕಡಿಮೆ ಮಾಡುವುದು, ತಂತ್ರಜ್ಞಾನದತ್ತ ಜನರನ್ನು ಸಬಲೀಕರಿಸುವುದು. ಆದ್ರೆ ಆಗ ಜನ ಕೇಳಿದ್ರು, ಭಾರತದಲ್ಲಿ ಡಿಜಿಟಲ್ ಸಾಧ್ಯವೇ? ಇಂಟರ್ನೆಟ್ ಇಲ್ಲ, ಸ್ಮಾರ್ಟ್ ಫೋನ್ ದುಬಾರಿ, ಗ್ರಾಮೀಣ ಭಾರತ ಇನ್ನೂ ಹಿಂದುಳಿದಿದೆ. ಆದ್ರೆ ಸ್ನೇಹಿತರೆ, ಇತಿಹಾಸ ಬದಲಾಗೋದು ಇಲ್ಲಿಂದಲೇ ಶುರು ಆಯಿತು. U P I unified payments interface ಅಂದರೆ ಬ್ಯಾಂಕ್ ಖಾತೆ, ಮೊಬೈಲ್ ಸಂಖ್ಯೆ, ಒಂದು U P I I D ಇದ್ರೆ ಸಾಕು. ಎ ಟಿ ಎಂ ಕಾರ್ಡ್ ಬೇಡ, ಬ್ಯಾಂಕ್ ಖಾತೆಗೆ ಹೋಗೋದು ಬೇಡ, I F S C account number ನೆನಪಿಸಿಕೊಳ್ಳೋದು ಕೂಡ ಬೇಡ. ಒಂದು ಕ್ಲಿಕ್, ಒಂದು ಪಿನ್, ಹಣ ಟ್ರಾನ್ಸ್ಫರ್ ಆಗೋಗುತ್ತೆ. ಇದು ಕ್ರಾಂತಿ ಅಲ್ಲ ಅಂದ್ರೆ ಮತ್ತಿನ್ನೇನು ಸ್ನೇಹಿತರೆ? ಸ್ನೇಹಿತರೆ, ಈ ಯು ಪಿ ಐ ಶುರುವಾಗಿದ್ದು ಹೇಗೆ ಎಂದು ನಾವು ನೋಡುವುದಾದರೆ, ಯು ಪಿ ಐ ಅನ್ನು ಅಭಿವೃದ್ಧಿಪಡಿಸಿದ್ದು N P C I, National Payments Corporation of India. ಎರಡ್ ಸಾವಿರದ ಹದಿನಾರರಲ್ಲಿ ಸರ್ಕಾರ, ಆರ್ ಬಿ ಐ ಮತ್ತು ಬ್ಯಾಂಕ್ಗಳು ಒಟ್ಟಿಗೆ ಕೆಲಸ ಮಾಡಿದ್ರು. ಆರಂಭದಲ್ಲಿ ಜನ ಅಷ್ಟು ನಂಬಿರಲಿಲ್ಲ, ಇದು ಸೇಫಾ ಅಲ್ವಾ, ಹಣ ಹೋದ್ರೆ ಏನು ಮಾಡೋದು? ಆದ್ರೆ ಸರ್ಕಾರ ಒಂದು ದೊಡ್ಡ ಹೆಜ್ಜೆ ಇಟ್ಟಿತ್ತು. ಸ್ನೇಹಿತರೆ, ಡಿಜಿಟಲ್ ಪಾವತಿಗೆ ಟರ್ನಿಂಗ್ ಪಾಯಿಂಟ್ ಸಿಕ್ಕಿದ್ದು ನೋಟು ನಿಷೇಧ, ಡಿಮಾನಿಟೈಸೇಷನ್. ನವೆಂಬರ್ ಎಂಟು ಎರಡ್ ಸಾವಿರದ ಹದಿನಾರರಲ್ಲಿ ಡಿಮಾನಿಟೈಸೇಷನ್ ಆಗಿದ್ದೇ ಡಿಜಿಟಲ್ ಪಾವತಿಗೆ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಒಂದೇ ರಾತ್ರಿಯಲ್ಲಿ ಐನೂರು ರೂಪಾಯಿ, ಸಾವಿರ ರೂಪಾಯಿ ನೋಟುಗಳು ರದ್ದಾದವು. ಎಟಿಎಂ ಮುಂದೆ ಸಾಲು, ನಗದು ಕೊರತೆ, ಜನರಿಗೆ ಶಾಕ್. ಆದ್ರೆ ಅದೇ ಸಮಯದಲ್ಲಿ U P I, Paytm, PhonePe, Google Pay ಜನರ ಕೈಗೆ ಬಂದವು.
ಪರಿಸ್ಥಿತಿ ಜನರನ್ನು ಡಿಜಿಟಲ್ ಕಡೆಗೆ ತಳ್ಳಿತ್ತು, ಅಭ್ಯಾಸ ರೂಪುಗೊಂಡಿತ್ತು. ಇಲ್ಲಿಂದಲೇ ಯುಪಿಐ ವೇಗ ಪಡೆದುಕೊಂಡಿತ್ತು. ಯುಪಿಐನ ಯಶಸ್ಸಿನ ಇನ್ನೂ ಎರಡು ಕಾರಣಗಳನ್ನು ನಾವು ನೋಡುವುದಾದರೆ, ಅಗ್ಗದ ಸ್ಮಾರ್ಟ್ ಫೋನ್ಗಳು. ಚೈನಾ ಫೋನ್ಗಳು ಭಾರತೀಯ ಕಂಪನಿಗಳು ಐದರಿಂದ ಹತ್ತು ಸಾವಿರದ ಒಳಗೆ ಸ್ಮಾರ್ಟ್ ಫೋನ್ಗಳನ್ನು ಕೊಡುತ್ತಿದ್ದವು. ಎರಡನೆಯದು ಕಡಿಮೆ ದರದ ಇಂಟರ್ನೆಟ್. ಆ ಸಮಯದಲ್ಲಂತೂ ಇಂಟರ್ನೆಟ್ ಕಂಪನಿಗಳು ಪೈಪೋಟಿಗೆ ಬಿದ್ದಂತೆ ಇಂಟರ್ನೆಟ್ ಅನ್ನು ಕಡಿಮೆ ಬೆಲೆಗೆ ಕೊಡಲಾರಂಭಿಸಿದ್ದವು. ಇದೇ ಕಾರಣಕ್ಕೆ ಯುಪಿಐ ಗ್ರಾಮಗಳಲ್ಲೂ ಕೂಡ ಯಶಸ್ಸು ಪಡೆದಿತ್ತು. ಸ್ನೇಹಿತರೆ, ಇಂದು ಭಾರತ ಡಿಜಿಟಲ್ ಪಾವತಿಯಲ್ಲಿ ವಿಶ್ವದ ನಂಬರ್ ಒನ್ ಸ್ಥಾನದಲ್ಲಿದೆ. ಜಗತ್ತಿನ ಒಟ್ಟು ಡಿಜಿಟಲ್ ಪಾವತಿಯ ದೊಡ್ಡ ಪಾಲು ಭಾರತದಲ್ಲಿಯೇ ಇದೆ. ತಿಂಗಳಿಗೆ ಕೋಟ್ಯಂತರ ಯುಪಿಐ ಟ್ರಾನ್ಸಾಕ್ಷನ್ಸ್ ನಡೆಯುತ್ತದೆ. ಟ್ರಿಲಿಯನ್ ರೂಪಾಯಿ ಮೌಲ್ಯದ ವ್ಯವಹಾರವಿದು. ಅಮೆರಿಕ, ಯುರೋಪ್, ಚೈನಾ ಎಲ್ಲವನ್ನೂ ಹಿಂದಿಕ್ಕಿ ಭಾರತ ಟಾಪ್ ಸ್ಥಾನದಲ್ಲಿದೆ. ಇಂದು ಯುಪಿಐ ಅನ್ನೋದು ಭಾರತಕ್ಕೆ ಎಟಿಎಂ ಅಲ್ಲ, ಅದು ಸೂಪರ್ ಪವರ್ ಆಗಿದೆ. ಇನ್ನು ಯುಪಿಐ ಇಂದ ಆಗುವ ಲಾಭಗಳನ್ನು ನಾವು ನೋಡುವುದಾದರೆ, ಸಾಮಾನ್ಯ ಜನ ಕ್ಯಾಶ್ ಕ್ಯಾರಿ ಮಾಡುವುದು ಬೇಕಾಗಿಲ್ಲ, ಚೇಂಜ್ ಸಮಸ್ಯೆ ಇಲ್ಲ, ಸುರಕ್ಷಿತ ಪಾವತಿಯಾಗಿರುತ್ತದೆ. ಸಣ್ಣ ವ್ಯಾಪಾರಿಗಳಿಗೆ ಪಿಒಎಸ್ ಮಿಷಿನ್ ಬೇಡ, ಕಮಿಷನ್ ಇಲ್ಲ, ಟ್ಯಾಕ್ಸ್ ಟ್ರಾನ್ಸ್ಪರೆನ್ಸಿ ಇರುತ್ತದೆ. ಸರ್ಕಾರಕ್ಕೆ ಇದು ಬ್ಲಾಕ್ ಮನಿ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಟ್ಯಾಕ್ಸ್ ಕಲೆಕ್ಷನ್ಗೂ ಸುಲಭವಾಗುತ್ತದೆ. ಎಕಾನಮಿ ಟ್ರ್ಯಾಕ್ ಮಾಡೋಕೆ ಈಸಿಯಾಗಿರುತ್ತದೆ. ಸ್ನೇಹಿತರೆ, ಒಂದು ಕಾಲದಲ್ಲಿ ಗ್ರಾಮಗಳಲ್ಲಿ ಬ್ಯಾಂಕ್ಗಳು ದೂರದ ಕನಸಾಗಿತ್ತು. ಇಂದು ರೈತ, ಕೂಲಿ ಕಾರ್ಮಿಕ, ಸಣ್ಣ ಅಂಗಡಿ ಎಲ್ಲರೂ ಕ್ಯೂ ಆರ್ ಕೋಡ್ ಬಳಸುತ್ತಿದ್ದಾರೆ. ಸರ್ಕಾರದ ಸಬ್ಸಿಡಿಗಳು ನೇರ ಖಾತೆಗೆ ವರ್ಗಾವಣೆಯಾಗುತ್ತಿದೆ. ಮಧ್ಯವರ್ತಿಗಳ ಕಾಟ ಸ್ವಲ್ಪ ಮಟ್ಟಿಗಾದರೂ ಕಡಿಮೆಯಾಗಿದೆ. ಡಿಜಿಟಲ್ ಇಂಡಿಯಾ ಭಾರತದ ಪ್ರತಿ ಗ್ರಾಮಗಳಿಗೂ ತಲುಪಿದೆ. ಇಂದು ಯುಪಿಐ ಅನ್ನು ಸಿಂಗಾಪುರ, ಯುಎಇ, ಫ್ರಾನ್ಸ್, ಶ್ರೀಲಂಕಾ, ನೇಪಾಳ ಮತ್ತಿತರ ಹಲವು ದೇಶಗಳಲ್ಲಿ ಲಾಂಚ್ ಆಗಿದೆ. ಭಾರತದ ತಂತ್ರಜ್ಞಾನ ಜಗತ್ತಿಗೆ ಮಾದರಿಯಾಗಿದೆ. ಒಂದು ಕಾಲದಲ್ಲಿ ವಿದೇಶದಿಂದ ತಂತ್ರಜ್ಞಾನ ತರಿಸ್ತಿದ್ದ ಭಾರತ ಇಂದು ಜಗತ್ತಿಗೆ ಕೊಡ್ತಿದೆ. ಸ್ನೇಹಿತರೆ, ಈ ಯುಪಿಐಗಳಲ್ಲೂ ಅಪಾಯಗಳು ಮತ್ತು ಸವಾಲುಗಳು ಇವೆ. ಆನ್ಲೈನ್ ಫ್ರಾಡ್, ಫೇಕ್ ಕಾಲ್ಸ್ ಮತ್ತು ಫಿಶಿಂಗ್ ಲಿಂಕ್ಸ್ಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಅತ್ಯಗತ್ಯವಾಗಿದೆ. ಯುಪಿಐ ಪಿನ್ ಯಾರಿಗೂ ಕೊಡಬಾರದು, ಅನ್ನೋನ್ ಲಿಂಕ್ಸ್ ಕ್ಲಿಕ್ ಮಾಡಬಾರದು. ಡಿಜಿಟಲ್ ಜಾಗೃತಿಯೇ ಡಿಜಿಟಲ್ ಸುರಕ್ಷೆಯಾಗಿದೆ. ಮುಂಬರುವ ದಿನಗಳಲ್ಲಿ U P I credit, U P I international trade, voice based U P I, offline U P I, ಅಂದರೆ ಇಂಟರ್ನೆಟ್ ಇಲ್ಲದಿದ್ದರೂ ಯುಪಿಐ ಸಾಧ್ಯ, ಈ ಎಲ್ಲವನ್ನು ಭವಿಷ್ಯದಲ್ಲಿ ಪರಿಚಯಿಸುವ ಸಾಧ್ಯತೆ ಹೆಚ್ಚು ಕಾಣುತ್ತಿದೆ. ಸ್ನೇಹಿತರೆ, ಸರಿಯಾದ ನೀತಿ, ಸರಿಯಾದ ತಂತ್ರಜ್ಞಾನ, ಸರಿಯಾದ ಜನರ ಬೆಂಬಲ ಇವಿಷ್ಟಿದ್ದರೆ ಸಾಕು ದೇಶವನ್ನು ಬದಲಿಸೋಕೆ ಎಂದು ಡಿಜಿಟಲ್ ಇಂಡಿಯಾ ಪಾಠ ಹೇಳುತ್ತಿದೆ. ಸ್ನೇಹಿತರೆ, ಯುಪಿಐ ಕೇವಲ ಪಾವತಿ ವಿಧಾನ ಅಲ್ಲ, ಅದು ಭಾರತದ ಆತ್ಮವಿಶ್ವಾಸ.
ನಗದು ದೇಶದಿಂದ ಡಿಜಿಟಲ್ ಶಕ್ತಿಯಾಗಿ ಭಾರತ ಇಂದು ಬೆಳೆದಿದೆ. ಇದು ಆರಂಭ ಮಾತ್ರ. ಭವಿಷ್ಯದಲ್ಲಿ ಭಾರತ ಡಿಜಿಟಲ್ ಸೂಪರ್ ಪವರ್ ಆಗೋದಂತೂ ಖಚಿತ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.